ಎಲ್ರಿಗೂ ನಮಸ್ಕಾರ, welcome back to my channel Shylu vlogs. So ಇವತ್ತು ನಾವೆಲ್ಲರೂ ರೆಡಿಯಾಗಿ, ನಾವೆಲ್ಲರೂ ಅಂದರೆ ಮಮ್ಮಿ, ಪರಮ್, ನಾನು, ಬುಜ್ಜಿ, ಇಷ್ಟು ಜನ ರೆಡಿ ಆಗ್ಬಿಟ್ಟು ಹೊರಗಡೆ ಔಟಿಂಗ್ ಹೋಗ್ತಾ ಇದೀವಿ. ಏನಕ್ಕಪ್ಪ ಅಂತಂದ್ರೆ ಮಕ್ಳಿಗೆಲ್ಲ ಕ್ರಿಸ್ಮಸ್ ಶುರು ಆಯಿತು. ಬುಜ್ಜಿಗೂ ಕ್ರಿಸ್ಮಸ್ ಅಂತ ಅಂದ್ಬಿಟ್ಟು 4 ಡೇಸ್ ಲೀವ್ ಇದೆ. ಅವನು ಎಲ್ಲೂ ಹೊರಗಡೆ ಎಲ್ಲ ಕರ್ಕೊಂಡು ಹೋಗಲ್ಲ.
ಬಾಬುಜಿ.
ಅಂಡ್ ಮಮ್ಮಿ ಮತ್ತೆ ಪರಮ್ ಯಾವಾಗಲೂ ಮನೆಯಲ್ಲೇ ಇರ್ತಾರೆ. ಬಾಯ್ಲಿ ಖುಷ್ ಬಾ, ಮನೆಯಲ್ಲೇ ಇರ್ತಾರೆ. ನಾವು ಮಾತ್ರ ಪ್ರಮೋಷನ್ ಅಂದ್ರೆ ಕ್ವಿಕ್ ಆಗಿ ಹೋಗಿ ಬಂದ್ಬಿಡ್ತೀವಲ್ವಾ. ಸ್ವಲ್ಪ ಪರಮ್ಗೂ ಹೊರಗಡೆ ಎಲ್ಲ ಹೋಗಿ ಬಂದ್ರೆ ಅವನು ಖುಷಿ ಪಡ್ತಾನೆ, ಅವನಿಗೂ ಒಂಥರ ಚೆನ್ನಾಗಿ ಅನಿಸುತ್ತೆ ಅಂದ್ಬಿಟ್ಟು ಇವತ್ತು ಒಂದು ರೆಸಾರ್ಟ್ಗೆ ಹೋಗಿದ್ದೀವಿ. ರೆಸಾರ್ಟ್ಗೆ ಹೋಗೋಣ ಅಂತ ಪ್ಲಾನ್ ಮಾಡಿದ್ದೀವಿ.
ಹಾಂ, ಹೋಗು ಹೋಗು, ಹೊರಗಡೆ ಹೋಗ್ಬಿಡವನು.
ಅಲ್ಲಿ ಹೇಳುವಲ್ಲಿ.
ಹಾಂ, ವೆಯ್ಟ್ ಮಾಡಿ.
ಸೊ ಹಾಗಾಗಿ ರೆಸಾರ್ಟ್ಗೆ ಹೋಗ್ತಾ ಇದ್ದೀವಿ. ಯಾವ ರೆಸಾರ್ಟು, ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ನಿಮಗೆ ತೋರಿಸ್ತೀನಿ. ಕಂಪ್ಲೀಟ್ ಆಗಿ ವಿಡಿಯೋನ ನೋಡಿ. ಆ್ಯಂಡ್ ನನ್ನ ಚಾನಲ್ಗೆ ನೀವೇನಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ನನ್ನ ಔಟ್ಫಿಟ್ ಬಂದು ಜೀನ್ಸ್ ಆ್ಯಂಡ್ ಟಾಪ್. ಆ್ಯಂಡ್ ನನ್ನ ಹೇರ್ ನೋಡಿ ಎಲ್ಲರೂ ಹೆಂಗೆ ಗ್ರೋತ್ ಆಗಿದೆ ಅಂತ. ಮತ್ತೆ ತುಂಬಾ ಜನ ಹೇರ್ ಗ್ರೋತ್ ಹೆಂಗಾಯ್ತು ಅಂತ ಕೇಳ್ತಾ ಇದ್ರಿ. ವೆರಿ ಸೂನ್ ಹೇರ್ ಗ್ರೋತ್ ಆಯಿಲ್ನ ರೆಡಿ ಮಾಡ್ತಾ ಇದೀವಿ. ಅದನ್ನ ಶೇರ್ ಮಾಡ್ತೀನಿ ಮಮ್ಮಿ ಜೊತೆ. ಇಲ್ಲ ಮಮ್ಮಿ ಶೇರ್ ಮಾಡ್ತಾರೆ, ಇಲ್ಲ ನಾನು ಶೇರ್ ಮಾಡ್ತೀನಿ. ಹೋಗೋಣ ಮಮ್ಮಿ?
ಎಸ್ ಬಿಡು. ಹೊರಡೋಣ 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 ಹೊರಡೋಣ.
ಎಲ್ಲಾದ್ರೂ ಎಲ್ಲಾದ್ರೂ ಹೋಗ್ತಾ ಇದೀವಿ ಅಂತ ಅಂದ್ರೆ ಒಂದು ಈ ಬ್ಯಾಗ್ನ ಕ್ಯಾರಿ ಮಾಡ್ಲೇಬೇಕು. ಇದ್ರದ್ದು ಫುಲ್ ನನ್ನ ಮಗಂದ ಐಟಮ್ಸ್ ಎಲ್ಲ ಇರುತ್ತೆ, ವಾಟರ್ ಬಾಟಲ್ ಅದು ಇದು ಅನ್ಕೊಂಡು.
ಹೌದು, ಬೇಕಲ್ಲ, ಹೊರಗಡೆ ಮಕ್ಕಳು ಕರ್ಕೊಂಡು ಹೋಗ್ತಿದ್ದೀವಿ.
ಸೊ ಹೋಗೋಣ ಇವಾಗ.
ಅದು ಬೀಗ ಐತೆ ಬರೋದು, ಬೀಗ ಬೀರದು.
ಸೊ
ಬಂದ್ವಿ ನಾವು.
ನಾವು ಬಂದಿರೋದೇ ನ್ಯೂ ಶಾರದಾ ರೆಸಾರ್ಟ್ಗೆ. ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇರೋದು. ನೋಡುವ ಹೆಂಗಿರುತ್ತೆ ಏನು ಅಂತ ಅಂದ್ಬಿಟ್ಟು. ಬನ್ನಿ ಖುಷ್, ಬಾ, ಕಮ್ ಖುಷ್.
ಬಾರ.
ರೆಸಾರ್ಟ್ ಅಂದ್ರೆ ಏನೋ ಒಂಥರ ಗ್ರೀನರಿ ಇತ್ತು ಅಂತಂದ್ರೆ ರೆಸಾರ್ಟ್ ಫೀಲೇ ಬೇರೆ ಅಲ್ಲ ಒಮ್ಮೆ.
ಹಾಂ, ಚೆನ್ನಾಗಿದೆ.
ಏನೋ ಒಂಥರ ಚೆನ್ನಾಗಿದೆ. ಆರಾಮ್ಗೇನೋ ಒಂಥರ. ಎಲ್ಲಿ ಕರ್ಕೊಂಡು ಬಂದಿದ್ದಾರೆ ನನ್ನನ್ನ? ಎಲ್ಲೋ ಹೋಗ್ತಾ ಇದೀವಲ್ಲ, ತಾಚಿ ಮಾಡ್ತಾ ಇದ್ದವನ್ನ ಎತ್ತಾಕೊಂಡ್ ಬಂದಿದಾರಲ್ಲ ಅಂತ.
ಅಲ್ಲ, ಅವ್ನಿಗೆ ಹೊಸ್ದಾಗಿ ಕಾಣಿಸ್ತಿದೆ ಇವಾಗ ಇವೆಲ್ಲ.
ಹಾ
ಖುಷಿ ಕೊಡುತ್ತೆ ಅಲ್ವಾ?
ಬಂಗಾರಿ.
ಇವಾಗ ನೀನು ಹಿಂಗೆಲ್ಲ ಇದೆಯಲ್ಲ, ಇದೇ ಮೊದ್ಲೇ ಹೊರಗಡೆ ಕರ್ಕೊಂಡು ಬಂದಿರೋದು.
ಹಾ, ಆಗ ಫುಲ್ ಆಟ ಶುರು. ಇಲ್ಲಿ ಏನೇನಿದೆ ಅಂತ ನೋಡೋ ಕ್ಯೂರಿಯಾಸಿಟಿನೆಲ್ಲ, ಎಲ್ಲೆಲ್ಲಿ ಆಟ ಆಡ್ಬೋದು ಅಂತ ಹುಡುಕ್ತಾ ಇರ್ತಾನೆ.
ಎಲ್ಲೆಲ್ಲಿ ಆಟ ಆಡ್ಬೋದು, ಎಲ್ಲೆಲ್ಲಿ ಜಂಪ್ ಮಾಡ್ಬೋದು.
ಹ್ಮ್.
ನೀವು ಬನ್ನಿ.
ಬೇಡ ಕುಷ್ಮಾ, ಖುಷ್ ಗೈಡ್ ಇರ್ತಾರೆ ಒಬ್ರು, ನೀನೇ ತಗೊಂಡು ಓಡ್ಬಿಟ್ರೆ.
ಬಾಯ್ಲೆ.
ಯಾಕೆ ಯಾಕೆ?
ಎಕ್ಸ್ಲೇಟ್ರು ಇದೆ, ಬ್ರೇಕ್ ಇಲ್ಲಿದ್ದವು ಒಂದರಲ್ಲಿ ಒಂದು ಇದೆ.
ಹ್ಮ್ ಹ್ಮ್ ಸರಿ ಬಾ ಇವಾಗ.
ಮೇಲೆ ಚೆನ್ನಾಗಿದೆ ನೋಡು. ಅಣ್ಣ ಹೇಗೆ ಓಡಿಸ್ತಿದಾರೆ ನೋಡು.
ಖುಷ್ ಇಲ್ಲಿ ಪರಮ್ ಇಲ್ಲಿ ನಾನು ಹೋಗ್ತಾ ಇಲ್ವಲ್ಲ ಅಂತ ವೇಟ್ ಮಾಡ್ತಾ ಇದ್ದಾನೆ.
ಹಾ, ಇಲ್ಲಿ ಖುಷಿ ಖುಷಿ ಅವನ್ಗೆ.
ನಮ್ಮ ಅಣ್ಣ ಮಾತ್ರ ಆಟಾಡ್ತಾ ಇದ್ದಾನೆ ಅಂತ.
ಇದು ಕೈದು ಯಾಕೆ?
ಬಂಗಾರಿ ನೀನು ಹೋಗ್ಬೇಕಾ? ಅಣ್ಣ ಆಡ್ತಾ ಇದ್ದಾನ, ಅಣ್ಣ ಆಟ ಆಡ್ತಾ ಇದ್ದಾನ.
ಕಾಲ್ ನೋಡು, ಕಾಲ್ನ. ಹಾ,
ಖುಷ್ ಇಲ್ಲಿ ಬಾ, ಇಲ್ಲ ಆಟಾಡು.
ಆಟಡ್ಲಿ ಆಟಡ್ಲಿ.
ಪರಮ್ಮು ನೋಡ್ತಾ ಇದ್ದ ಅಲ್ಲಿ ನೋಡಿ ಅವನ್ನ. ಅವ್ನ್ಗೆ ಯಾರು ಹೇಳ್ಕೊಡೋದು ಬೇಡ, ಏನು ಬೇಡ. ನಿಂಗೆ ಕಾರ್ ಡ್ರೈವಿಂಗ್ ಯಾರು ಹೇಳ್ಕೊಟ್ರು?
ಯಾರು ಹೇಳ್ಕೊಡ್ಬೇಕು? ನಾವಾದ್ರೂ ಓಡ್ಸಕ್ಕಾಗಲ್ಲ.
ಯಾವ ಕಡೆಯಿಂದ ಶುರು ಮಾಡೋಣ ತೋರ್ಸೋದಕ್ಕೆ ಅಂತ ನೋಡ್ತಾ ಇದ್ದೀನಿ, ಎಲ್ಲಿಂದ ಶುರು ಮಾಡೋಣ ಅಂತ. ಇಲ್ಲಿ ಮಮ್ಮಿ ಪರಮ್ನ ಕರ್ಕೊಂಡು ಕೂತಿದ್ದಾರೆ ಇಲ್ಲಿ. ಬಂಗಾರಿ, ಓಯ್ ಬಂಗಾರಿ.
ಚೀ.
ಬಂದು ಫಸ್ಟು ಪ್ಲೇ ಏರಿಯಾ ಚಿಲ್ಡ್ರನ್ಸ್ಗೆ, ಮತ್ತು ಇದು ಸ್ಟೇಯಿಂಗ್ ರೂಮ್. ಒಂಥರ ಹೆಂಚೆಲ್ಲ ಹಾಕಿ ಒಂಥರ ಡಿಫ್ರೆಂಟಾಗಿ ಮಾಡಿದ್ದಾರೆ ನೋಡಿ, ಕ್ಯೂಟ್ ಅಂತ ಅನಿಸುತ್ತೆ. ಕಂಪ್ಲೀಟ್ ಅಂದರೆ ಇಲ್ಲೆಲ್ಲ ಕಪಲ್ಸ್ ರೂಮು ಮತ್ತು ಕಂಪ್ಲೀಟ್ ಫ್ಯಾಮಿಲಿಗೆ ರೂಮ್ಸು ಎಲ್ಲ ಅವೈಲಬಲ್ ಇದೆ. ಶಾರದಾ ರೆಸಾರ್ಟ್ ಅಂತ ಅಂದ್ಬಿಟ್ಟು ಏನೋ ಒಂಥರ ಗ್ರೀನ್ ಗ್ರೀನ್ ಆಗಿ ತುಂಬಾ ಡಿಫ್ರೆಂಟ್ ಆಗಿದೆ ನೋಡಿ. ನಮ್ಮ ಮಮ್ಮಿ ಅಲ್ಲೂ ಸೇಮ್ ಇದೆಯಾ?
ಹಾ.
ಅಲ್ಲಿ ಬರಮಲ್ಲಿ ಅಮ್ಮಮ್ಮ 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 ಅಮ್ಮಮ್ಮ.
ಓಯ್ ಪರು, ಹಾಯ್.
ಹಾಯ್. ಅಲ್ಲಿ ಅಮ್ಮಮ್ಮ.
ಓಕೆನಾ?
ರೂಮ್ ಎಂಟ್ರಿನೇ ಡಿಫ್ರೆಂಟ್ ಇದು.
ಮೇಡಮ್, ಇದು ಮಾಡ್ತಾರೆ.
ಏನು?
ಅವ್ರಿಗೆ ಪಾಪುಗೆ ಯಾವ್ದು ರೂಮ್ ಕೊಪ್ಪಳ?
ಹಾಂ, ಇದೇನು ಸರ್ ಹಿಂಗಿದೆ ರೂಮು?
ಕೇವಲ.
ಹೌದಾ? ಅವ್ರು ನೋಡ್ಕೊಂಡು ಬನ್ನಿ.
ಹೊರಗಡೆ ಹೋಗ್ಬೇಕಾ?
ಬೆಡ್ ಡಿಫ್ರೆಂಟ್ ಕ್ಯೂಟ್ ಆಗಿದೆ, ಡಿಫ್ರೆಂಟ್ ಆಗಿ ಏನೋ ಒಂಥರ. ಆಯಿತು, ಇಲ್ಲಿ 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 ಮನೆ ಫ್ರೆಂಡ್ಸ್, ಇದು ಒಂಥರ ಗುಹೆ ಥೀಮಲ್ಲೇನೆ ಮಾಡಿರೋದು ನೋಡಿ, ಕೆಳಗೆ ಹಿಂಗೆ.
ಬಮ್ಮ, ಆಮೇಲೆ ತೋರ್ಸೋಣ.
ಹಾಂ ಫ್ರೆಂಡ್ಸ್, ಇದು ನಮ್ಮ ರೂಮು ನೋಡಿ, ಬೆಡ್ ಹೆಂಗಿದೆ ಮಾಮ್. ಸೊ ಅಲ್ಲಿ ನೋಡಿ ನಮ್ಮ ರೂಮ್ ಹಿಂಗಿದೆ. ಇದು ಒಂಥರ ಗುಹೆ ಪ್ಯಾಟ್ರನಲ್ಲಿ. ಪರಮ್ ಇವಾಗ ಆರಾಮಾಗಿ ಆಟಾಡ್ತಾ ಇರ್ತಾನೆ, ಬುಜ್ಜಿ ಆಚೆ ಇದ್ದಾನೆ. ಕೆಳಗಡೆ ಹೋದ್ರೆ ಒಂದು ಸೋಫಾ ಮತ್ತೆ ಏನೋ ಒಂಥರ ಡಿಫ್ರೆಂಟ್ ಆಗಿದೆ ಇದು. ಸರಿ ಮ್ಯಾಮ್, ಬಾಯ್.
ಬಾಯ್.
ನಾನು ರೆಸಾರ್ಟ್ ಏನು
ನೋಡಿ, ರೆಸಾರ್ಟ್ ಬಂದ್ಬಿಟ್ಟು ನಾನು ಬಿಟ್ಬಿಟ್ಟು ಹೋಗ್ತಾ ಇದ್ದಾರೆ ನೋಡಿ.
ಇನ್ನೇನು ನೋಡ್ಕೋಬೇಕಲ್ಲ ಅವನ್ನ.
ನಾನು ನಮ್ಮನ್ನು ಬಿಟ್ಬಿಟ್ಟು ಸ್ವಲ್ಪ ಸುತ್ತಾಡ್ಸ್ಬಿಟ್ಟು ಅವ್ರ ಅಮ್ಮ ಮಗ ಹೋಗೋದಾಗ್ತದೆ.
ಸ್ವಲ್ಪ ಟೈಮ್ ಸುತ್ತಾಡಿಸ್ವಿ, ಸ್ವಲ್ಪ ಬುಜ್ಜಿಗೂ ಆಟ ಆಡಿಸ್ಬೇಕಲ್ಲ. ಸೊ ಹಾಗಾಗಿ ಇದು ಏನೋ ಒಂಥರ ಡಿಫ್ರೆಂಟ್ ಆಗಿದೆ ಅಂತ ಈ ರೂಮ್ನ ಸೆಲೆಕ್ಟ್ ಮಾಡಿದ್ವಿ. ಚೆನ್ನಾಗಿದೆ ಅಲ್ವಾ?
ಚಂದ ಇದೆ, ಚಂದ.
ಇಲ್ಲೋದ್ರೆ ಎಕ್ಸಿಟ್ ಒಂದಿದೆ, ಬಾಲ್ಕನಿ. ಸೊ ಬನ್ನಿ ಹೋಗೋಣ ಇವಾಗ. ಆ್ಯಂಡ್ ಇದು ಒಂದು ವಾಶ್ರೂಮ್. ಇಷ್ಟೇ ನಮ್ಮ room. Day out package, night ಎಲ್ಲ ಸ್ಟೇಯಿಂಗ್ಗೆ ಎಲ್ಲ ತುಂಬ ಚೆನ್ನಾಗಿದೆ ಇಲ್ಲಿ.
ಸ್ಟಾರ್ಟ್.
ಇವಾಗ ಪರಮ್ಗೆ ಆಕ್ಟಿವಿಟೀಸ್ ಏನಿಲ್ಲ, ಸುಮ್ಮನೆ ಎಂಜಾಯ್ಮೆಂಟ್ಗೆ. ಪರಮ್ ಇಲ್ಲಿ ಡೈನೋಸರ್ ಏನ್ ಮಾಡ್ತಾ ಇದ್ದಾನೆ ಪರಮ್ಮು?
ಇಲ್ಲೇ ಮನ್ಗೋನೆ.
ನೋಡ್ತಾ ಇದನ್ನ. ಬಾ ಬಾ, ಹಸು ಹತ್ರ ಹೋಗೋಣ ಬಾ.
ಅದ ಸಲ ಕುಡ್ರೆ.
ಏ ಇಲ್ಲಿ ಕಮ್. ಕುಡ್ರೆ ಅಲ್ಲ, ಕುದುರೆ. ಬಂಗಾರ ಇಲ್ಲಿ ಹಸು ನೋಡು, ನೀಟಾಗಿ ಮಾಡು. ಹಸು ನೋಡು, ಹಸು ಹಸು. ಫ್ರೆಂಡ್ಸ್, ಈ ಮಕ್ಳು ಹಿಂದೆಯಿಂದ ಮಾಡೋ. ಫ್ರೆಂಡ್ಸ್, ಈ ಮಕ್ಳನ್ನ ರೆಸಾರ್ಟ್ ಕರ್ಕೊಂಡ್ ಬರೋದು ಸಾಕು, ಅಳಿಸೋದು ಸಾಕು. ಹಸು ತೋರಿಸ್ದಾ? ಒಂದ್ ಹಸು ಸಾಕಿದಾರೆ, ಯಾಕೆ ಅಂತ ಗೊತ್ತಿಲ್ಲ. ಇಲ್ಲಿ ಬಾ. ಒಂದೇ ಒಂದ್ ಕುದುರೆ ಇದೆ, ಏನಕ್ಕಿದೆ ಅದು?
ನೀರ್ ಕುಡಿತೈತೆ.
ಪರ ಪರ ಪರ. ಪರಮ್ಗೆ ಒಳ್ಳೆ ನಿದ್ದೆ ಬಂದಿದೆ, ಜೋಲಿ ಇಲ್ಲ ಅಷ್ಟೇ ಅಲ್ವ? ಮುನ್ನ ತಾಚಿ ಮಾಡ್ತೀಯಾ? ಬಾಯ್ ಬಾಯ್. ನೋಡ್ಬೇಕಾ ಅಲ್ಲೆಲ್ಲ? ಅಲ್ಲಿ ಫುಲ್ ಗ್ರೀನರಿ ಇದೆ ಸುತ್ತಮುತ್ತ ಎಲ್ಲ, ಅದನ್ನೆಲ್ಲ ನೋಡ್ಬೇಕು ಅವನು ಅಲ್ವಾ? ಬನ್ನಿ ಹೋಗೋಣ, ಆರ್ಡರ್ಸ್ ಬಂದಿದೆ ಅನ್ಸುತ್ತೆ. ಕಮ್ ಖುಷ್. ನೋಡಿ ಇಲ್ಲಿ ಇವನ್ ಒಂಥರ, ಒಂದು ಜಾಲಿನೇ ಜಾಲಿ. ನಮ್ಮ ಪರಮ್ ಬುಜ್ಜಿ ಥರ ಆಗುವಾಗ ಚೆನ್ನಾಗಿರುತ್ತೆ ಅಲ್ವಾ? ಇಷ್ಟ ಆಯ್ತಾ ನಿಂಗೆ ರೆಸಾರ್ಟು? ಏನ್ ಇಷ್ಟ ಆಯ್ತು ಇಲ್ಲಿ?
ಅಲ್ಲಿ ಜಂಪಿಂಗ್ಸು ಮತ್ತೆ ಅಲ್ಲೊಂದು ಜಂಪಿಂಗ್ಸು. ಎಲ್ಲ ಆಟ ಎಲ್ಲ ಅಷ್ಟ ಆಯ್ತು.
ಇದೆಲ್ಲ ಇಷ್ಟ ಆಯ್ತಾ? ಓಕೆ, ಗೋಬಿ ಮತ್ತೆ ಇಲ್ಲಿ ಜ್ಯೂಸ್ ಆರ್ಡರ್ ಮಾಡಿದ್ವಿ. ಬುಜ್ಜಿ ಬಂದಿಲ್ಲ, ಮಮ್ಮಿ ಪೈನಾಪಲ್ ಆರ್ಡರ್ ಮಾಡಿದ್ರು. ಸೊ ಬಂದಿದೆ. ಬುಜ್ಜಿ ಎಲ್ಲೋ ಹೋಗಿದೆ, ನಾವು ಆಟನೇ ಇನ್ನೂ ಮುಗ್ದಿಲ್ಲ. ಎಷ್ಟು ಗ್ರೀನರಿ, ನೇಚರ್ ಅಂತೂ ಚಿಂದಿ ಇಲ್ಲಿ.
ನಿನ್ ಮಗನ್ನು ತೋರ್ಬಿಡಾಗಣೆ.
ನೋಡಿ ಬಂಗಾರಿ ತಾಚಿ, ಅವ್ನು ಹೆವಿ ನಿದ್ದೆ.